Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಏನು ನೆನ್ನೆ ಅಣ್ಣನ ಮನೆಗೆ ಹೋಗಿದ್ವಲ್ಲ, ಬಂದೆ ನೋಡಿ. ಟೈಮ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಬಂದ ತಕ್ಷಣ ವಿಡಿಯೋ ಮಾಡ್ಕೋಬೇಕಂದೆ ಸ್ವಲ್ಪ ಲೇಟನೇ ಆಯ್ತಂತ ಹೇಳ್ಬೋದು. ಯಾಕೆ ಅಂತಂದರೆ ಸ್ವಲ್ಪ ನೈಟೆಲ್ಲ ನಿದ್ದೆ ಇರಲಿಲ್ಲ ನೋಡಿ, ಅಲ್ಲೇ ಉಳ್ಕೊಂಡಿದ್ವಲ್ಲ ಅಣ್ಣನ ಮನೆಯಲ್ಲಿ. ಹಾಗಾಗಿ ಈಗ ಬೆಳಿಗ್ಗೆ ನಾವು 7 ಗಂಟೆಗೆ, 6:30 7 ಗಂಟೆಗೆ ನಮ್ಮ ಮನೆಗೆ ಬಂದ್ವಿ ನೋಡಿ. ಬಂದ ತಕ್ಷಣ ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನಂತರದಲ್ಲಿ ಸ್ನಾನ ಪೂಜೆ ಕೂಡ ಆಯ್ತು ನೋಡಿ. ನೋಡ್ತಾ ಇರ್ಬೋದು ಪೂಜೆ ಕೂಡ ಯಾವ ರೀತಿಯಾಗಿದೆ ಅಂತ. ನಾನು ಹೂ ಕೂಡ ದಿನಾ ತರಬೇಕು ಅನ್ಕೋತೀನಿ, ಮರ್ತೋಗ್ಬಿಡ್ತೀನಿ ನೋಡಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಂದು ಇಟ್ಕೋಬೇಕು ಇನ್ಮೇಲೆ ಹೂವನ್ನ. ಯಾಕಂದರೆ ಪ್ರತಿದಿನ ಹೂವು ಹೇರಿಸ್ಲಾರ್ದ ಪೂಜೆ ಮಾಡಿದರೆ ಅಷ್ಟು ಇದು ಅನ್ಸಂಗಿಲ್ಲ ನೋಡಿ. ಹಾಗಾಗಿ ಈಗ ಪೂಜೆ ಕೂಡ ಮಾಡಿದೆ ನಾನು ಬಂದ ತಕ್ಷಣ. ಯಾಕಂದರೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಮೊಬೈಲ್ ಹಿಡ್ಕೊಂಡು ಎಡಿಟಿಂಗು, ನಂತರ ಬೇರೆ ಏನಾದರೂ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಬಿಟ್ಬಿಟ್ರೆ ಇನ್ನು ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ಪೆಂಡಿಂಗ್ ಉಳಿದ್ಬಿಡುತ್ತೆ. ಹಾಗಾಗಿ ನಾನು ಬಂದ ತಕ್ಷಣವೇ ಸ್ನಾನ ಪೂಜೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಟೀ ಕೂಡ ಕುಡಿಬೇಕು. ಟೈಮ್ ಬಂದು ಆವಾಗಲೇ 9 ಗಂಟೆ ಆಯಿತು. ನೋಡ್ತಾ ಇರ್ಬೋದು, ಟೀ ಕೂಡ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಯಾಕಂದರೆ ಬಿಸಿನೀರು ಕುಡಿದು ನಾನು ಒಂದು 10-15 ಬಿಸಿನೀರು ಕುಡಿದ ಮೇಲೆ ಒಂದು 10-15 ನಿಮಿಷ ಆದಮೇಲೆ ನಾನು ಟೀ ಕುಡಿತೀನಿ ನೋಡಿ. ಹಾಗಾಗಿ ಈಗ ಸ್ವಲ್ಪ ಬಂದು ಬಿಸಿ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನಾಗೇ ಇದೆ ನೋಡಿ. ಏನು ಅಡುಗೆ ಕೂಡ ಇದ್ದಿಲ್ಲಲ್ಲ ನಿನ್ನೆ, ಹಾಗಾಗಿ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನೇ ಇದೆ. ಬನ್ನಿ ಫ್ರೆಂಡ್ಸ್, ಈಗ ನಾನು ಟೀ ಕುಡಿದು ಒಂದು ಸ್ವಲ್ಪ ಟೀ ಕುಡಿದು ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ. ಅಂದರೆ ಇವತ್ತಿನ ವೀಡಿಯೋನ ಅಪ್ಲೋಡ್ ಮಾಡೋದು. ಆ ವಿಡಿಯೋ ಕೂಡ ಇವತ್ತೇ ನಿಮಗೆ ಬರುತ್ತೆ ನೋಡಿ. ನಿನ್ನೆ ನಾನು ಎಲ್ಲೆಲ್ಲಿ ಹೋಗಿದ್ದೆ ಏನು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ವಿಡಿಯೋ ಯಾವ ರೀತಿ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ ನೋಡಿ, ಹಾಗಾಗಿ ನಾನು ಸ್ವಲ್ಪ ಈ ರೀತಿ ಮಾತಾಡ್ತಾಯಿದ್ದೀನಿ ನೋಡಿ. ಹೂವು ಈಗ ಬಂದಿದ್ದಾವೆ ಮಾರ್ಲಿಕ್ಕೆ ನಮ್ಮ ಮನೆ ಹತ್ರ. ಬಟ್ ನಂದು ಪೂಜೆ ಎಲ್ಲ ಆಯಿತು, ನೀರೆಲ್ಲ ಕುಡಿದ್ಬಿಟ್ಟಿದೆ ನಾನು ಬಿಸಿನೀರು. ಹಾಗಾಗಿ ಇವಾಗೇನು ನೋಡಿ ನಿಮಗೆ ಕೇಳಿಸ್ತಾ ಇರ್ಬೋದು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಹೂ ಮಾರಕ್ಕೆ ನಮ್ಮ ಮನೆ ಹತ್ರನೇ ಬರ್ತಾಳೆ ನೋಡಿ, ಬನ್ನಿ ತೋರಿಸ್ತೀನಿ.
ಕಟ್ಟಿದ್ದ ಸೇವಂತಿಗೆ.
ನಮ್ಮ ಮನೆ ಹತ್ರ ಇರುವ ತಾಯಮ್ಮನ ಗುಡಿ ಇದು ನೋಡಿ. ಆಲ್ರೆಡಿ ನೋಡಿರ್ತೀರ ಹಳೆ ಸಬ್ಸ್ಕ್ರೈಬರ್ ಎಲ್ಲ, ಈಗ ಹೊಸ್ದಾಗಿ ನೋಡ್ತಾ ಇರೋರಿಗೆ ಹೇಳ್ತಾ ಇದ್ದೀನಿ ನೋಡಿ. ಕಾರ್ತಿಕ ಇರಬೇಕು, ಹಾಗಾಗಿ ಕ್ಲೀನ್ ಮಾಡಿದ್ದಾರೆ. ಎಂದಿದೆ ಏನು ನೋಡ್ಕೋಬೇಕು ನೋಡಿ. ಯಾಕಂದರೆ ನಾವು ಇಲ್ಲೇ ಮನೆ ಇರುತ್ತಲ್ಲ, ಹೋಗ್ತೀವಿ. ಹಾಗಾಗಿ ನೋಡಿ ಹೂ ಮಾರಕ್ಕೆ ಏನು ವಾಯ್ಸ್ ಕೇಳಿಸ್ತಿರ್ಬೋದು, ಹಾಗಾಗಿ ಹೊರಗಡೆ ಬಂದೆ ನಾನು. ತುಂಬ ಬಿಸಿಲು ಚೆನ್ನಾಗಿ ಬಿದ್ದಿದೆ ನೋಡಿ ಇವತ್ತು. ತುಂಬ ಇಷ್ಟ ಆಗುತ್ತೆ ಈ ರೀತಿ ಬಿಸಿಲಿದ್ದರೆ ನಮಗೆ. ನೋಡಿ ಕೇಳಿಸ್ತಿರ್ಬೋದು. ಹಾಂ, ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಟೀ ಕುಡಿದು ಎಡಿಟಿಂಗ್ ಕೆಲಸ ಇದೆ, ಅದು ಕೂಡ ಮುಗಿಸಿ ಟಿಫನಿಗೆ ಕೂಡ ಹೇಳಿದ್ದಾರೆ, ಹೋಗ್ಬೇಕು ನೋಡಿ. ನಾನು ಟಿಫನಿಗೆ ಆ ಮನೆಗೆ ಹೋಗ್ತೀನಿ, ಯಾಕಂದರೆ ಇನ್ನು ಅಕ್ಕ ಅವರೆಲ್ಲ ಇರ್ತಾರಲ್ಲ ಮನೆಯಲ್ಲಿ, ಊರಿಂದ ಬಂದವರು ಅಕ್ಕ ಎಲ್ಲ ಇದ್ದಾರೆ ಮನೆಯಲ್ಲಿ. ಅಕ್ಕ, ಅಕ್ಕನ ಮಕ್ಕಳು, ಸೊಸೆ, ಭಾವ ಎಲ್ಲರೂ ಇದ್ದಾರೆ. ಮಧ್ಯಾಹ್ನ ಮೇಲೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ಏನೋ ನೋಡ್ಬೇಕು, ಗುರ್ತಿಲ್ಲ ಹೋಗ್ತಾರೋ ಇಲ್ಲ ಅಂತ ಗುರ್ತಿಲ್ಲ. ಬಟ್ ಟಿಫನಿಗೆ ಮಾತ್ರ ಅಲ್ಲೇ ಹೇಳಿದ್ದಾರೆ. ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಂತ. ಯಾಕಂದರೆ ಟಿಫನಿಗಾಗಿ ಏನು ಮಾಡ್ಯಾರ ಏನಿಲ್ಲ, ನಾನು ಯಾಕಂದರೆ ಬೇಗ ಬಂದುಬಿಟ್ಟೆಲ್ಲ ಮನೆಗೆ, ಹಾಗಾಗಿ ಟಿಫನಿಗೆ ಏನು ಮಾಡ್ಯಾರ ಏನಿಲ್ಲ ಅಂತ ಕೂಡ ನನಗೆ ಐಡಿಯಾ ಇಲ್ಲ ನೋಡಿ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ ಅಂತ. ಬನ್ನಿ ಫ್ರೆಂಡ್ಸ್, ಟೀ ಆಗ್ತಾಯಿದೆ ನೋಡಿ. ಹೇಳಿದ್ನಲ್ಲ ಸ್ವಲ್ಪ ಟಯರ್ಡ್ ಆಗಿದೆ ನೋಡಿ. ಬಂದ ತಕ್ಷಣ ನಾನು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆದೆ. ಹಾಗೆ ಸ್ನಾನ ಎಲ್ಲ ಆಯ್ತಲ್ಲ, ತಲೆ ಮೇಲೆ ಸ್ನಾನ ಕೂಡ ಮಾಡಿದೆ ನೋಡಿ. ಯಾಕಂದರೆ ನಾನೇನು ವಾರ ಇದೇ ವಾರ ಮಾಡಬೇಕು ಇಲ್ಲ ಅಂತೇನಿಲ್ಲ, ಬಟ್ ನನಗೆ ಯಾವಾಗ ಮಾಡ್ಬೇಕನ್ಸುತ್ತೆ ಅವಾಗ ಮಾಡ್ತೀನಿ ನೋಡಿ. ನೋಡ್ತಾ ಇರ್ಬೋದು. ಇನ್ನು ಕೂದಲ ಕೂಡ ಒದ್ದೆ ಒದ್ದೆ ಆಗಿದ್ದಾವೆ, ಬಟ್ ಇನ್ನು ಸ್ವಲ್ಪ ಒಣಗಬೇಕು. ಸ್ವಲ್ಪ ಎಡಿಟಿಂಗ್ ಮಾಡ್ತಾ ಇದೇ ರೀತಿ ಸ್ವಲ್ಪ ಬಿಸ್ಲಾಗ ಕೂಡ್ತೀನಿ ನೋಡಿ, ಆವಾಗ ಸ್ವಲ್ಪ ಸರಿ ಹೋಗುತ್ತೆ. ಅದಾದ ನಂತರ ಈಗ 9 ಗಂಟೆ ಆಯಿತು. ನಿದ್ದೆ ಕೂಡ ಫುಲ್ ಇದೆ ನೋಡಿ. ಯಾಕಂದರೆ ಊರಿಂದ ಎಲ್ಲರೂ ಬಂದಿರ್ತಾರಲ್ಲ, ಮಾತಾಡ್ತಾ ಇರ್ತೀವಿ, ಹಾಗಾಗಿ ಮಲ್ಕೋಬೇಕಂತಲೇ ಅನಿಸಲ್ಲ. ಬೆಳಗ್ಗೆ ಎಲ್ಲ ನಿದ್ದೆ ಬರುತ್ತೆ, ಬಟ್ ಬೆಳಗ್ಗೆ ಎದ್ದ ತಕ್ಷಣ ಬೆಳಗಿನ ಕೆಲಸ ಬೆಳಗ್ಗೆನೇ ನೋಡಿ. ಹಾಗಾಗಿ ಈಗ ಹೇಳಿದ್ನೆಲ್ಲ, ಟಿಫನಿಗಾಗಿ ಹೋಗ್ಬೇಕು ನೋಡಿ ಆ ಮನೆಗೆ. ಹೋದ ನಂತರ ಏನೇನೆಲ್ಲ ಆಗುತ್ತೆ ಅನ್ನೋದು ಇವತ್ತಿನ ದಿನ ನಿಮ್ಮ ಜೊತೆ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, 2-3 ದಿನದ್ದು ವೀಡಿಯೋ ಕೂಡ ನಾನು ಅಂದರೆ ನೆನ್ನೆ ಹೋಗಿದ್ದು ವೀಡಿಯೋಸ್ ತುಂಬ ಇದ್ದಾವೆ. ಅಂದರೆ ಒಂದೇ ದಿನ ಅಪ್ಲೋಡ್ ಮಾಡಿದರೆ ತುಂಬ ಟೈಮ್ ಆಗುತ್ತಲ್ಲ, ಹಾಗಾಗಿ ಒಂದು 10 ನಿಮಿಷ 12 ನಿಮಿಷದ ವೀಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿಬಿಟ್ಟು ಎಲ್ಲೆಲ್ಲಿ ಹೋಗಿದ್ವಿ, ಏನು ಎಂಜಾಯ್ ಮಾಡಿದ್ವಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಯಾಕಂದರೆ ತುಂಬ ತುಂಬ ವೀಡಿಯೋನೂ ಇದ್ದಾವೆ ನೋಡಿ.
ತುಂಬ ಲೆಂತಿ ಹಾಕ್ಬಿಟ್ರೆ ಯಾರೂ ನೋಡೋಂಗಿಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿ ಬಿಸಿ ಬಿಸಿ ಟೀ. ಈ ಚಳಿಗೆ ಟೀ ಇದ್ದರೆ ಎಷ್ಟು ಆರಾಮ ಅನಿಸುತ್ತೆ ಅಂದರೆ ಅಷ್ಟು ಆರಾಮ ಅನಿಸುತ್ತೆ ನೋಡಿ. ನಾನು ಟೀ ಏನಾರ ಕುಡಿಯೋಣ ಅಂತಂದು ಈ ರೀತಿ ಹಿಡ್ಕೊಂಡೆ. ಬಟ್ ಅದೇ ಟೈಮಿಗೆ ನಮ್ಮ ಅಕ್ಕನ ಸೊಸೆ ಫೋನ್ ಮಾಡಿದ್ರು ನೋಡಿ. ದೊಡ್ಡವರು ಬಳ್ಳಾರಿಗೆ ಹೋದ್ರು ಅವರು. ಮಗ ಸೊಸೆ ಬಂದು ಊರಿಗೆ ಹೋದ್ರು ನೋಡಿ. ಯಾಕಂದರೆ ಇಬ್ಬರು ಟೀಚರ್ಸ್ ಇದ್ದಾರೆ ಅವರು. ಅಂದರೆ ಮಗ ಕೂಡ ಟೀಚರ್ ಇದ್ದಾನೆ, ನಂತರ ಸೊಸೆ ಕೂಡ ಟೀಚರ್ ಇದ್ದಾರೆ ನೋಡಿ. ಹಾಗಾಗಿ ಫಂಕ್ಷನಿಗೆ ಬಂದಿದ್ರು ಅವರು. ಇಲ್ಲ ಬರೋದಿಲ್ಲ ಅತ್ತೆ ಅಂತ ಹೇಳಿದ್ರಂತ ಮೊನ್ನೆ. ಇಲ್ಲ ಬಾಮ್ಮ, ನೀವು ಬೆಳಗ್ಗೆ ಸೋಮವಾರ ದಿನ ಬೆಳಗ್ಗೆನೇ ಹೋಗುವಂತ್ರಿ, ಸ್ಕೂಲ್ ಟೈಮ್ಗೆ ಹೋಗಬೇಕಲ್ಲ, ಹಾಗಾಗಿ ನೀವು ಬೇಗನೆ ಹೋಗುವಂತ್ರಿ, ನಾವು ನಿಧಾನಕ್ಕೆ ಬರ್ತೀವಿ ಅಂತಂದು ಹೇಳಿದ್ರಂತ ನಮ್ಮಕ್ಕ. ಹಾಗಾಗಿ ಈಗ ಜಸ್ಟ್ ಫೋನ್ ಮಾಡಿದ್ಲು ನೋಡಿ, ಅತ್ತೆ ನಾನು 9 ಗಂಟೆಗೆ ರೀಚ್ ಆದ್ವಿ ಅಂತಂದು. ಯಾಕಂದ್ರೆ 9:30ಗೆ ನಾವು ಸ್ಕೂಲಿಗೆಲ್ಲ ಹೋಗಬೇಕಲ್ಲ, ಹಾಗಾಗಿ 9ಕ್ಕೆ ರೀಚ್ ಆದ್ವಿ. ಸ್ನಾನ ಎಲ್ಲ ಇಲ್ಲೇ ಮಾಡ್ಕೊಂಡು ಹೋಗ್ಯಾರ ನೋಡಿ ಅವರು. ನಾನು ಬಂದ್ನೆಲ್ಲ ಅವಾಗೇ ಏನಂದರೆ ಒಂದು ಹಾಫ್ ಆನ್ ಅವರ್ ಮೊದಲೇ ಅವ್ರು ಹೋಗಿದ್ರು ಅಂತ ಅನಿಸುತ್ತೆ ನೋಡಿ. ಬಾಯಿ ಕೂಡ ಹೇಳಿ ಹೋಗಿದ್ಲು ನನಗೆ ಅವಳು. ಹಾಗಾಗಿ ಈಗ ಬಂದು ರೀಚ್ ಆದ್ವಿ ನಾನು ನಮ್ಮ ಮನೆಯವರು ಅಂತಂದು ಹೇಳಿದ್ಲು. ಹಾಗಾಗಿ ಟಿಫನ್ ಮಾಡಿ ನಾವು ಸ್ಕೂಲಿಗೆ ಹೋಗ್ಬೇಕಂತ ಹೇಳಿದ್ರು ನೋಡಿ ಅವರು. ಹಾಗೆ ನಮ್ಮ ಅತ್ತೆ ಕೂಡ ಹೇಳಿಬಿಡಿ ಅಂತ ಹೇಳಿದ್ಲು, ಯಾಕಂದರೆ ಫೋನ್ ರಿಸೀವ್ ಮಾಡಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನೀವೇ ಹೇಳಿ ಅತ್ತೆ ನನಗೆ, ನಮ್ಮ ಅತ್ತೆಗೆ ಹೇಳಿಬಿಡಿ ಹಾಗೆ ಅಂತಂದು ಹೇಳಿದರು. ಹಾಗಾಗಿ ಓಕೆ ಅಮ್ಮ, ನೀವು ಹುಷಾರಾಗಿ ಸ್ಕೂಲಿಗೆ ಹೋಗಿ ಬರ್ರಿ ಅಂಥೇಳಿ ಹೇಳಿದೆ ನೋಡಿ. ಮಗನ ಕೂಡ ಇಲ್ಲೇ ಬಿಟ್ಟೋಗಿದ್ದಾರೆ ಅವರು. ಮಗ ಅಂದ್ರೆ ಅಗಸ್ತ್ಯ ನೋಡಿ. ಅಗಸ್ತ್ಯನವರು ಇಲ್ಲೇ ಬಿಟ್ಟೋಗಿದ್ದಾರೆ ಗಂಗಾವತಿಯಲ್ಲಿ. ಅಕ್ಕ ಹೋಗಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ, ಯಾಕಂದರೆ ಚಿಕ್ಕವನಿದ್ದಾನೆಲ್ಲ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಮನೆಯಲ್ಲೇ ಇರ್ತಾನೆ ಅಕ್ಕನ ಜೊತೆ, ನಮ್ಮ ಭಾವನವ್ರ ಜೊತೆ. ಅವನು ಇನ್ನೂ ಸಣ್ಣವನಿದ್ದಾನೆ, ಸ್ಕೂಲಿಗೆ ಕೂಡ ಹಾಕಿಲ್ಲ ಅವರು. ಹಾಗಾಗಿ ಮಗನೂ ಎದ್ದಿಲ್ಲ ಅಂತ ಕೇಳಿದ್ಲು. ಇಲ್ಲಪ್ಪಿ, ನಾನು ನಮ್ಮ ಮನೆಗೆ ಬಂದೆ, ಹಾಗಾಗಿ ಅಲ್ಲಿ ಹೋದ ನಂತರ ನಾನು ಮತ್ತೆ ನಿಮ್ಮ ಅತ್ತೆಗೆ ಹೇಳ್ತೀನಿ, ನೀನು ಫೋನು ಕಾಲ್ ಮಾಡಿರು ಒಂದು ಟೈಮು, ರಿಸೀವ್ ಮಾಡಿಲ್ಲ ಅಂದ್ರೆ ನಾನು ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ ಟೀ ಕುಡಿಯೋಣ ಅಂತ. ಟೀ ಕುಡಿದ ನಂತರ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಣ್ಣನ ಮನೆ ಏನು ದೂರ ಇಲ್ಲ ನಮ್ಮ ಮನೆಯಿಂದ, 5 ನಿಮಿಷ ಅಷ್ಟೇ ಇದೆ ನೋಡಿ ದಾರಿ ಬಂದುಬಿಟ್ಟು. ಬನ್ನಿ ಫ್ರೆಂಡ್ಸ್, ಈಗ ಅಣ್ಣನ ಮನೆ ಕೂಡ ಹೋಗೋಣಂತೆ. ಜಸ್ಟ್ ಬಂದೆ ನೋಡಿ ಈಗ ಅಮ್ಮನ ಮನೆಗೆ, ಅಂದರೆ ಅಣ್ಣನ ಮನೆಗೆ. ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅದು ರೀಸನ್ ಬಂದು ನಾನು ಹೇಳ್ತೀನಂತ ನಿಮಗೆ. ಯಾಕಂದ್ರೆ ಸ್ವಲ್ಪ YouTube ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನೋಡಿ, ಹಾಗಾಗಿ ಲೇಟ್ ಆಯ್ತು ನಾನು ಬರೋದು. ಅಥರ್ವ, ವೈಷ್ಣು ಎಲ್ಲರೂ ಇದ್ದಾರೆ, ಬಟ್ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅವ್ರು ನೋಡಿಬಿಟ್ಟು ಹಾಯ್ ಮಾಡ್ತಿದ್ದಂತಡಿ. ಒಂದೇ ಒಂದು ಸೆಕೆಂಡ್ ನಿಮಗೆ ತೋರಿಸ್ಬಿಡ್ತೀನಿ ನಾನು. ಹಾಮ ಏನಂತ? ಹಾಂ, ಬಿದ್ಬಿಟ್ನಾ ವೈಷ್ಣವ? ತೆಗಿ ಬಾಗ್ಲ ತೆಗಿ ಮತ್ತ. ಪ್ರಿಯಾಗ್ ಬಾಗ್ಲ ತೆಗಿ ಮತ್ತ. ತಮ್ಮನ್ ತೆಗಿ, ತಮ್ಮನ್ ಕರ್ಕೊ ತಮ್ಮನ್ನ. ಹಾಂ,
ಟಿಫನಿಗೆ ಬಾ ಅಂತ ಹೇಳಿದ್ರಲ್ಲ ಮನೆಗೆ, ನಾನು ಕೂಡ ಬಂದೆ ನೋಡಿ. ಟಿಫನ್ಗಾಗಿ ಇಡ್ಲಿ, ಚಟ್ನಿ, ಸಾಂಬಾರು ಕೂಡ ಮಾಡಿದರು. ಹಾಗೆ ಊರಿಂದ ಅಣ್ಣನ ಮಗ ಕೂಡ ಬಂದಿದ್ದ ನೋಡಿ. ಹಾಗೆ ದೊಡ್ಡಮ್ಮನ ಮಗ ಕೂಡ ಬಂದಿದ್ದರು. ನಂತರ ನಮ್ಮ ಮೊಯ್ನಿ ಕೂಡ ಬಂದಿದ್ದರು ಊರಿಂದ, ಲಿಂಗಸೂರಿಂದ ಬಂದಿದ್ದರು ಅವರು. ಹಾಗಾಗಿ ಅವರಿಗೆ ಕೂಡ ಸ್ವಲ್ಪ ಟಿಫಿನ್ ಅದೆಲ್ಲ ಹಾಕ್ಕೊಟ್ರು. ನಾನು ಕೂಡ ಟಿಫನಿಗೆ ಕುತ್ಕೊಂಡಿದ್ದೆ. ನಾನು ಬರೋದ್ರೊಳಗೆ ಆಲ್ಮೋಸ್ಟ್ ಆಲ್ ಎಲ್ಲರದು ಟಿಫಿನ್ ಆಗಿತ್ತಂತಲೇ ಹೇಳ್ಬೋದು ನೋಡಿ. YouTube ಕಡೆಯಿಂದ ನನಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಬಟ್ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಮತ್ತೆ ನಾನು ರಿಪೀಟ್ ಮತ್ತು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನೋಡಿ, ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿದ ನಂತರದಲ್ಲಿ. ಹಾಗಾಗಿ ನಾನು YouTube ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದೆ ನಿಮಗೆ.
ನಿನ್ನೆ ಭಾಳ ಬಂದಂತ. ಹಾಯ್.
ಟಿಫಿನ್ ಎಲ್ಲ ಆದ ನಂತರ ನಾನು, ಅಕ್ಕ, ಮಗಳು ಬಂದು ವಿಶಾಲ್ ಮಾರ್ಟ್ಗೆ ಹೋಗ್ತಾಯಿದ್ದೀವಿ ನೋಡಿ. ಯಾಕೆ ಅಂತಂದರೆ ಅಕ್ಕ ಹೋದ ಟೈಮ್ ಬಂದಾಗ ನಾನು ವಿಶಾಲ್ ಮಾರ್ಟಿಗೆ ಕರ್ಕೊಂಡು ಹೋಗಂತ ಹೇಳಿದರು, ಬಟ್ ಹೋಗೋದಾಗಿರಲಿಲ್ಲ. ಈ ಸರಿ ಹೋಗಿ ಬರೋಣ ನಡಿ, ಏನಾದರೂ ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಒನ್ ಟೈಮ್ ಆದರೂ ನೋಡ್ಕೊಂಡು ಬರೋಣ ಅಂತಂದಂದರು. ಹಾಗಾಗಿ ಟಿಫಿನ್ ಎಲ್ಲ ಆಗಿತ್ತಲ್ಲ, ಏನು ಸ್ವಲ್ಪ ಫ್ರೀ ಇದ್ವಿ, ಹಾಗಾಗಿ ರೆಡಿ ಆಗಿಬಿಟ್ಟು ಅಕ್ಕ ನಮ್ಮ ಜೊತೆಗೆ ಬಂದರು ನೋಡಿ, ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತೇಳಿ. ಅಲ್ಲಿ ಏನಾದರೂ ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ನಾನು. ನೋಡ್ತಾ ಇರ್ಬೋದು, ಆಟೋದಲ್ಲಿನೇ ಬಂದ್ವಿ ಅಂತಲೇ ಹೇಳ್ಬೋದು. ಮನೆಯಿಂದ ತುಂಬ ಹತ್ತಿರ ಇದೆ, ಅಣ್ಣನ ಮನೆಯಿಂದ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಈಗ ಬಂದ ನಂತರ ಒಳಗಡೆ ಕೂಡ ಸ್ವಲ್ಪ ಎಲ್ಲ ಓಡಾಡಿಕೊಂಡು ನಂತರದಲ್ಲಿ ಏನು ತೊಗೊಂಡು ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಮೊದಲ ಬಂದು ಎಲ್ಲ ಕಡೆ ಓಡಾಡಿದ್ವಿ ನೋಡಿ, ಅಂದರೆ ಎಲ್ಲೆಲ್ಲಿ ಏನೇನಿದೆ ಅಂತೇಳಿ. ಅಕ್ಕ ಫಸ್ಟ್ ಟೈಮ್ ಬಂದಿದ್ರಲ್ಲ, ಹಾಗಾಗಿ ನೋಡ್ಕೊಂಡ್ವಿ. ಅವರಿಗೆ ಒಂದು ವೆನಿಟಿ ಬ್ಯಾಗ್ ಬೇಕಿತ್ತಂತ, ಅಂದರೆ ಒನ್ ಡೇಕ ಎಲ್ಲಾದರೂ ಊರಿಗೆ ಹೋದರೆ ಆ ಥರ ವೆನಿಟಿ ಬ್ಯಾಗ್ ಬೇಕಿತ್ತಂತ ನೋಡಿ, ಅದನ್ನು ಕೂಡ ತೊಗೊಂಡ್ವಿ ನಾವು.
ಬನ್ನಿ ಫ್ರೆಂಡ್ಸ್, ನಾನು ಅಕ್ಕ ಮಗಳು ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಸುಮ್ಮನೆ ಅಕ್ಕ ನೋಡಿರಲಿಲ್ಲ ವಿಶಾಲ್ ಮಾರ್ಟ್, ಒನ್ ಟೈಮ್ ಬಂದು ಹೋಗೋಣ ಅಂತ ಬಂದಿದ್ದೀವಿ. ನೋಡೋಣ, ಏನಾರು ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ನಾ ಏನು ತೊಗೊಳಲ್ಲ, ಅಕ್ಕ ತೊಗೋತಾರೆ. ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೋಡ್ತಾ ಇರ್ಬೋದು ಏನು ತೊಗೊಂಡಿನಿ ಅಂತೇಳಿ ಆಲ್ರೆಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಅಕ್ಕ ನೆಕ್ಸ್ಟ್ ಡೇನೇ ಊರಿಗೆ ಹೋಗೋರಿದ್ದರು, ಮನೆಗೆ ಹೋದ ತಕ್ಷಣ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂದರೆ ನಿಮ್ಮ ಜೊತೆ ಶೇರ್ ಮಾಡೋದಾಗೋದಿಲ್ಲ ಅಂಥೇಳಿ ತೋರಿಸ್ತಾ ಇದ್ದೀನಿ. ಈಗೇನು ವೆನಿಟಿ ಬ್ಯಾಗ್ ತೋರಿಸ್ತಾ ಇದ್ದೀನಲ್ಲ, ಇದೇ ವೆನಿಟಿ ಬ್ಯಾಗ್ ಅವರು ತೊಗೊಂಡಿದ್ದು. ನಂತರದಲ್ಲಿ ಒಂದಿಷ್ಟು ಕ್ಲಿಪ್, ಬಟ್ಟೆಗೆ ಹಾಕೋ ಕ್ಲಿಪ್ಪು, ನಂತರ ಪಾತ್ರೆ ತೊಳಿಲಿಕ್ಕೆ ಏನು ಬ್ರಷ್ ಬರುತ್ತಲ್ಲ ಅದು ಕೂಡ ತೊಗೊಂಡ್ರು ನೋಡಿ ಅವರು. ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು, ಅವ್ರೇನು ಪರ್ಚೇಸ್ ಮಾಡ್ಬೇಕಂತ ಬಂದಿದ್ದಿಲ್ಲ. ಬಟ್ ನೋಡಿದ್ರೆಲ್ಲ ಇಷ್ಟ ಆಯಿತು, ಹಾಗಾಗಿ ತೊಗೊಂಡ್ರು ನೋಡಿ ಅವರು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ನೋಡಿ ಕಲೆಕ್ಷನ್ ಬಂದು. ಯಾರಾದರೂ ಗಂಗಾವತಿಯಲ್ಲಿ ಇರೋರು ಇದ್ದರೆ ಒನ್ ಟೈಮ್ ಬಂದು ಹೋಗಿ ಅಂತ ಕೂಡ ಹೇಳ್ತೀನಿ ನೋಡಿ. ವಿಶಾಲ್ ಮಾರ್ಟ್ಗೆ ಎಕ್ಸ್ಚೇಂಜ್ ಇರೋದಿಲ್ಲ, ಬಟ್ ಇದ್ದರೂ ಕೂಡ ತುಂಬ ಪ್ರಾಬ್ಲಮ್ಮನೇ ನೋಡಿ. ಯಾಕಂದರೆ ತುಂಬ ರೂಲ್ಸು ರೆಗ್ಯುಲೇಷನ್ಸ್ ಇರ್ತವೆ. ಹಾಗಾಗಿ ಒನ್ ಟೈಮ್ ನೀವು ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡು ಹೋದರೆ ಬೆಟರ್ ಅಂತ ನಾನು ಹೇಳ್ತೀನಿ ನೋಡಿ. ನೋಡಿ ತೋರಿಸ್ತಾ ಇದ್ದೀನಿ. ಇಷ್ಟೆಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ನಾನೇನು ಇಟ್ಕೊಂಡಿದ್ನಲ್ಲ ವೆನಿಟಿ ಬ್ಯಾಗ್, ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಂದು. ಸ್ವಲ್ಪ ರೇಟ್ ಆಯ್ತು ಅಂತ ಹೇಳಿ ಬಿಟ್ರು ಅಕ್ಕ, ಹಾಗಾಗಿ ಅದನ್ನೇನು ತೊಗೊಳ್ಳಿಲ್ಲ. ಅಕ್ಕ ಹಿಡ್ದಿರೋದು ವೆನಿಟಿ ಬ್ಯಾಗ್ ತೊಗೊಂಡ್ರು ಅವರು. ಅದಾದ ನಂತರ ಮನೆಗೆ ಹೋಗಿ ಊಟ ಇದೆಲ್ಲ ಮಾಡಿಕೊಂಡು ನಂತರದಲ್ಲಿ ನಾವು ಸ್ವಲ್ಪ ಮನೆಗೆ ಬೇಗನೆ ಬಂದ್ವಿ. ಯಾಕೆ ಅಂತಂದರೆ ನಮ್ಮ ಮನೆ ಹತ್ರ ಇರುವ ತಾಯಮ್ಮನ ದೇವಸ್ಥಾನದಲ್ಲಿ ಇವತ್ತು ಕಾರ್ತಿಕ ಇತ್ತು ನೋಡಿ. ಹಾಗಾಗಿ ಅತ್ತೆಯವರು ಕೂಡ ಊರಿಗೆ ಹೋಗೋರಿದ್ದರು. ಹಾಗಾಗಿ ಎಲ್ಲರೂ ಸೇರಿಬಿಟ್ಟು ಇಲ್ಲಿ ಕಾಯಿ, ನಂತರ ಏನಂತಾರೆ ಮಂಡಾಳ ಎಲ್ಲ ಕಾರ್ತಿಕಕ್ಕೆ ಏನು ಬೇಕೋ ಅದೆಲ್ಲ ಕೊಟ್ಟರು ನೋಡಿ. ಕೊಟ್ಟ ನಂತರ ಈಗ ಪೂಜೆ ಅದೆಲ್ಲ ಆಯಿತು. ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡು ಬಂದೆ ನಿಮ್ಮ ಹತ್ರ ಶೇರ್ ಮಾಡ್ಬೇಕಂತೇಳಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಉದ್ಭವ ತಾಯಮ್ಮ ಅಂತಲೇ ಹೇಳ್ಬೋದು ನೋಡಿ. ತುಂಬ ಏನಾದರೂ ಅಂದ್ಕೊಂಡ್ರೆ ಕೂಡ ಸಕ್ಸಸ್ ಆಗುತ್ತಾ. ಹಾಗೆ ಇನ್ನೊಂದು ಏನಂತಂದರೆ ನನ್ನ ವಾಯ್ಸ್ ಕೂಡ ಸರಿಗೆ ನಿಮ್ಗೆ ಕ್ಲಿಯರಾಗಿ ಕೇಳಿಸ್ತಿದ್ದೇನೆ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ನೋಡಿ. ಆದರೂ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ಬೇಕಂತೇಳಿ ವೀಡಿಯೋ ಇತ್ತಲ್ಲ, ಹಾಗಾಗಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ರಾಯ್ತು ವಾಯ್ಸ್ ಕೊಟ್ಟು ಅಂದ್ಕೊಂಡೆ. ಬಟ್ ಅಷ್ಟು ಚೆನ್ನಾಗೇನು ಬಂದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.